ಬಿಜೆಪಿಯಲ್ಲಿ ವಿಜಯೇಂದ್ರ ಹಠಾವೋ ಅಭಿಯಾನ ಶುರುವಾಗಿದ್ದು, ರೆಬೆಲ್ ನಾಯಕರು ನಿನ್ನೆ ಪ್ರತ್ಯೇಕ ಸಭೆ ನಡೆಸಿದ್ರು. ರಾಜ್ಯಾಧ್ಯಕ್ಷರನ್ನ ಬದಲಾಯಿಸುವುದಕ್ಕೆ ಅಧಿಕಾರ ನಿಮಗಿಲ್ಲ ಎಂದ ಯತ್ನಾಳ್, ಕೊಲೆ ಆರೋಪಿ ದರ್ಶನ್ ಬೇಲ್ ಭವಿಷ್ಯ ಇಂದೇ ನಿರ್ಧಾರ. ಈ ಸುದ್ದಿಯನ್ನು ನೋಡೋಣ ಕಮಲ ಕಲಹ ನ್ಯೂಸ್ ಟಾಪ್ ನೈನ್ನಲ್ಲಿ.
ರಾಜ್ಯ ಬಿಜೆಪಿಯಲ್ಲಿ ದಿನದಿಂದ ದಿನಕ್ಕೆ ಭಿನ್ನಮತ ತೀವ್ರವಾಗ್ತಿದೆ. ಒಂದು ಕಾಲದಲ್ಲಿ ಮಾಜಿ ಸಿಎಂ ಬಿಎಸ್ವೈಗೆ ಆತ್ಮೀಯರಾದವರೇ ಈಗ ಶತ್ರುಗಳಾಗಿದ್ದಾರೆ. ಈಗಾಗಲೇ ಬೆಳಗಾವಿ ಮತ್ತು ಬೆಂಗಳೂರಿನಲ್ಲಿ ಸಭೆ ಮಾಡಿದ ರೆಬಲ್ ಟೀಮ್ ನಿನ್ನೆ ದಾವಣಗೆರೆಯಲ್ಲಿ ಮತ್ತೆ ಸಮಾಗಮವಾಗಿತ್ತು. ಯತ್ನಾಳ್ ನೇತೃತ್ವದಲ್ಲಿ ಜಿಎಂಐ ಅತಿಥಿ ಗೃಹದಲ್ಲಿ ಕ್ಲೋಸ್ ಡೋರ್ ಮೀಟಿಂಗ್ ನಡೆದಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಠಾವೋ ಪ್ರಕ್ರಿಯೆಗೆ ದಾವಣಗೆರೆ ವೇದಿಕೆಯಾಗಿತ್ತು. ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ದಾವಣಗೆರೆ ಬಂದ್ರೆ ನೇರವಾಗಿ ಇದೇ ಅತಿಥಿ ಗೃಹಕ್ಕೆ ಬರುವುದು. ಒಂದು ಕಾಲದಲ್ಲಿ ಬಿಎಸ್ವೈ ಪರಮಾಪ್ತನಾಗಿದ್ದ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ ಅವರ ಅತಿಥಿ ಗೃಹ ಇದು. ಆದ್ರೆ ನಿನ್ನೆ ಮಾತ್ರ ಅಪ್ಪಟ ಬಿಎಸ್ವೈ ವೈರಿಗಳೇ ಇಲ್ಲಿ ಸೇರಿ ಸಭೆ ನಡೆಸಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಹರಿಹರದ ಬಿಜೆಪಿ ಶಾಸಕ ಬಿಪಿ ಹರೀಶ್ ಹಾಗೂ ದಾವಣಗೆರೆಯ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಪಾಲ್ಗೊಂಡಿದ್ರು. ಬಿಜೆಪಿಯಲ್ಲಿ ಮೂವತ್ತೆಂಟು ಜನ ಹಾಲಿ ಮಾಜಿ ಸಂಸದ ಶಾಸಕರ ಒಂದು ತಂಡ ಮಾಡಲಾಗಿದೆ. ಆಯಾ ಪ್ರದೇಶದಲ್ಲಿ ಸಭೆ ಮಾಡಿ ಪಕ್ಷದ ಕಾರ್ಯಕರ್ತರನ್ನ ಜಾಗೃತಗೊಳಿಸುವ ಮತ್ತು ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ವಿರುದ್ಧ ಸಭೆಯಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇದನ್ನ ಬಹಿರಂಗವಾಗಿಯೇ ಶಾಸಕ ಯತ್ನಾಳ್ ಒಪ್ಪಿಕೊಂಡಿದ್ದಾರೆ. ಈಗ ವಿಜಯೇಂದ್ರ ಕಿತ್ತಾಕಬೇಕಾದ ಚೆಂಡು ಹೈಕಮಾಂಡ್ ಅಂಗಳದಲ್ಲಿ ಇದೆ ಅಂದ್ರು.
ವಿಜಯೇಂದ್ರ ಏನು ತೆಗೆಯೋದಾಗಲಿ ಮುಂದುವರ್ಸೋದಾಗಲಿ ನಮ್ಮ ಕೈಯಾಗಿಲ್ಲ. ಅದು ಹೈಕಮಾಂಡ್ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೈತಿ, ಮುಂದೆ ಯೋಗ್ಯ ನಿರ್ಣಯ ತಗೋತಾರೆ ನಮ್ಗೆ ಅನ್ನಿಸ್ತದೆ.
ಪ್ರಭಾವಿ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಕೂಡ ಈಗಾಗಲೇ ವಿಜಯೇಂದ್ರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಸದ್ಯದ ರಾಜ್ಯ ರಾಜಕಾರಣದಲ್ಲಿ ಬೆಳವಣಿಗೆಯಿಂದ ಯಡಿಯೂರಪ್ಪ ಕುಟುಂಬದ ವಿರುದ್ಧ ತಮ್ಮ ಹೋರಾಟ ನಿಲ್ಲಬಾರದು. ರಾಜ್ಯದ ಬೇರೆ ಬೇರೆ ಕಡೆ ಸಭೆ ನಡೆಸಲು ರೆಬಲ್ ತಂಡ ನಿರ್ಧರಿಸಿದೆ. ಇದೊಂದು ಅಪ್ಪಟ ವಿಜಯೇಂದ್ರ ಹಠಾವೋ ಅಭಿಯಾನ ಎಂಬುದು ಸ್ಪಷ್ಟವಾಗಿತ್ತು. ಆದ್ರೆ ಯಾರು ಬಾಯಿ ಬಿಟ್ಟು ಹೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಬಳಿಕ ಬಿಜೆಪಿಯಲ್ಲಿ ಎರಡು ಗುಂಪುಗಳಾಗಿವೆ. ಹಿರಿಯರ ಗುಂಪು ಹಾಗೂ ವಿಜಯೇಂದ್ರ ಗುಂಪು ಅಂತ ಬಹಿರಂಗ ಹೇಳಿಕೆ ಕೊಡದಂತೆ ಹೈಕಮಾಂಡ್ ಸೂಚಿಸಿದೆ. ರಾಜ್ಯಾಧ್ಯಕ್ಷರನ್ನ ಬದಲಾಯಿಸುವ ಅಧಿಕಾರ ನಮಗಿಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ.
ಮೂವತ್ತೆಂಟು ಜನ ನಾವು ಕೂಡಿದಾಗ ಹೇಳಿದ್ದೀವಿ, ಮುಂದಿನ ಕ್ರಮ ತಗೋದು ಹೈಕಮಾಂಡಿಗೆ ಅಧಿಕಾರ ಐತಿ. ಅವರು ಏನು ತಗೋತಾರೋ ಅದಕ್ಕೆ ನಾವು ಬದ್ಧಿರ್ತೀವಿ.
ನೂರ ಒಂದು ದಿನಗಳಿಂದ ಜೈಲು ಹಕ್ಕಿಯಾಗಿರೋ ನಟ ದರ್ಶನ್ ಹೊರಬರೋ ತವಕದಲ್ಲಿದ್ದಾನೆ. ಸಿಟಿ ಸಿವಿಲ್ ಕೋರ್ಟ್ನಲ್ಲಿಂದು ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ನಡೆಯಲಿದೆ. ನೂರ ಒಂದು ದಿನಗಳ ಬಳಿಕವಾದ್ರೂ ಬಿಡುಗಡೆ ಭಾಗ್ಯ ಸಿಗುತ್ತಾ ನೋಡಬೇಕಿದೆ. ಜೊತೆಗೆ ಹಿಂದೆ ಪವಿತ್ರ ಗೌಡ ಜಾಮೀನು ಭವಿಷ್ಯ ಕೂಡ ನಿರ್ಧಾರವಾಗಲಿದೆ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿರೋ ದರ್ಶನ್ ನೋವು ಹೇಳತೀರದಾಗಿದೆ. ಬೆನ್ನು ನೋವು, ಕೈ ನೋವಿನ ಸಮಸ್ಯೆಯಿಂದ ಬಳಲುತ್ತಿದ್ದ ದರ್ಶನ್ ಕಳೆದ ಹಲವು ದಿನಗಳಿಂದ ಚೇರ್, ಬೆಡ್, ದಿಂಬು ನೀಡುವಂತೆ ಬೇಡಿಕೆ ಇಡ್ತಿದ್ದಾರೆ. ಆದ್ರೆ ಈವರೆಗೂ ದರ್ಶನ್ ಮನವಿಯನ್ನ ಜೈಲಾಧಿಕಾರಿಗಳು ಪುರಸ್ಕರಿಸಿಲ್ವಂತೆ. ಹೀಗಾಗಿ ಮಾನವ ಹಕ್ಕುಗಳ ಆಯೋಗಕ್ಕೆ ದರ್ಶನ್ ಪರ ವಕೀಲರು ಇಂದೇ ದೂರು ಸಲ್ಲಿಸುವ ಸಾಧ್ಯತೆ ಇದೆ. ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಾಗಿನಿಂದ ಸಿಬ್ಬಂದಿ ನೆಮ್ಮದಿ ಕಳೆದುಕೊಂಡಿದ್ದಾರೆ. ಒಂದು ತಿಂಗಳಿನಿಂದ ಒಂದೇ ಒಂದು ರಜೆ ಇಲ್ಲದೆ ಪರದಾಡ್ತಿದ್ದಾರೆ. ದರ್ಶನ್ ಹೈ ಸೆಕ್ಯೂರಿಟಿ ಸೆಲ್ ವಿಭಾಗದಲ್ಲಿ ಕೆಲಸ ಮಾಡುವ ಎಂಟು ಸಿಬ್ಬಂದಿಗೆ ರಜೆ ನೀಡಿಲ್ಲ. ಜೈಲು ಗೇಟ್, ಇಡೀ ಜೈಲಿನ ರಕ್ಷಣೆ ಮಾಡುವ ಕೆಐಎಸ್ಎಫ್ ಸಿಬ್ಬಂದಿಗೂ ರಜೆ ನೀಡಿಲ್ಲ. ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಇರುವವರೆಗೂ ನೋ ಲೀವ್ ಅಂತ ಹಿರಿಯ ಅಧಿಕಾರಿಗಳು ಹೇಳಿದ್ದಾರಂತೆ.